Kundgol taluk Hanchinal ಗ್ರಾಮದ ಬಳಿ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಓರ್ವ ಸಾವು, ಇಬ್ಬರಿಗೆ ಗಾಯ. ಧಾರವಾಡ ಜಿಲ್ಲೆ ಸುರಿದ ಭಾರೀ ಮಳೆಗೆ ಈ ಘಟನೆ ನಡೆದಿದೆ. ಹಳ್ಳದಲ್ಲಿ ಪಲ್ಟಿಯಾದ ಟ್ರ್ಯಾಕ್ಟರ್ ಶಿವಯ್ಯ ಬಸಯ್ಯ ವಾಟ್ನಾಳ್ ಮಠ ಸಾವನ್ನಪ್ಪಿದ್ದಾರೆ. ಧಾರವಾಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡು ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದಾರೆ.
ಇಲ್ಲಿ ಒಂದು ನಮಗೆ ಜೀವಹಾನಿಯಾಗಿದೆ. ಜೀವಹಾನಿ ಆಗಿರ್ತಕ್ಕಂಥ ಹುಡುಗ ಯುವಕ ಸುಮಾರು 28ರಿಂದ 30 ವರ್ಷ ಶಿವಯ್ಯ ಅಂತ ಹೇಳಿ, ಅದು ಸ್ವಲ್ಪ ನೆಗ್ಲಿಜೆನ್ಸಲ್ಲಿ ಕೂಡ ಆಗಿದೆ. ಯಾಕಂತಂದರೆ ಅದು ಟ್ರ್ಯಾಕ್ಟರ್ನಲ್ಲಿ ಇರ್ತಕ್ಕಂಥ ಏನು ಈ ಬ್ರಿಡ್ಜ್ ದಾಟಬೇಕಾಗಿತ್ತು. ಮಳೆ ನೀರು ಜಾಸ್ತಿ ಇದ್ದರೂ ಕೂಡ ಸ್ವಲ್ಪ ಜಾಗೃತಿ ಮುಂದುವರಿಸಿದ್ರೆ ಒಂದು ಜೀವ ಉಳಿತಕ್ಕಂಥ ಸಾಧ್ಯತೆ ಇರ್ತಿತ್ತು. ಆದರೂ ಕೂಡ ಈ ದುರಂತ ಘಟನೆ ಇಲ್ಲಾಗಿದೆ. ಅವ್ರ ಮನೆಗಳಿಗೆ, ಅವ್ರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ವಿ. ನಾವು ಶಾಸಕರು ಎಲ್ಲ ಮುಖಂಡರುಗಳು ಹೋಗಿದ್ವಿ. ಸರ್ಕಾರ ವತಿಯಿಂದ ಏನು ನಾವು 5 ಲಕ್ಷ ರೂಪಾಯಿ ಅವರಿಗೆ ಪರಿಹಾರನ ಕೊಡಬೇಕು, ಅದನ್ನು ಮುಟ್ಟಿಸಿದ್ದೇವೆ. ಇವತ್ತು RTGS ಮುಖಾಂತರ ಮುಟ್ತದೆ. ಇಲ್ಲಿ ಮಾಧ್ಯಮ ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕದ ಎಲ್ಲ ಜನರಿಗೆ ಎಲ್ಲಿ ಈ ಥರ ಭಾಳ ನೀರು ಜಾಸ್ತಿ ಪ್ರವಾಹದಿಂದ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ರಿಸ್ಕ್ ತೊಗೊಂಡು ಬೈಕ್ ಆಗಿರಲಿ ಅಥವಾ ಫೋರ್ ವೀಲರ್ಗಳಾಗಿರಲಿ, ಟ್ರ್ಯಾಕ್ಟ್ರಿ ಆಗಿರಲಿ, ಬಸ್ಗಳಾಗಿರಲಿ, ಲಾರಿಗಳಾಗಿರಲಿ, ಇವನ್ನೆಲ್ಲ ಇಂಥದ್ದೊಂದು ವಿಷಯದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದ್ದರೂ ಕೂಡ ಅದನ್ನು ನೀವು ಪಾರಾಗ್ಬೋದು, ದಾಟ್ಬೋದು ಅಂತೇಳಿ ಅಂದಾಜು ಮೇಲೆ ನೀವು ಹೋಗ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಗೆ ಸುಮಾರು ಇಲ್ಲಿ ಕಳೆದ 2-3 ದಿನ ಏನು ಮಳೆ ಆಗಿದೆ, ಧಾರವಾಡ ಜಿಲ್ಲೆಯಲ್ಲಿ ಸುಮಾರು 130 ಮನೆ ನಮಗೆ ಹಾನಿಯಾಗಿದ್ದಾವೆ. ಮೇಜರ್ ಏನು ಮನೆ ಹಾನಿಯಾಗಿಲ್ಲ, ಬಟ್ ಸ್ವಲ್ಪ ಗಾಡಿ ಬೀಳ್ತಕ್ಕಂಥದ್ದು, ಗಾಡಿ ಒಂದು ಸೈಡ್ ಕುಸಿದು ಬೀಳ್ತಿರ್ತಕ್ಕಂಥದ್ದು ಸುಮಾರು ಅಣ್ಣಿಗೇರಿ ಹಾಗೂ ನವಲ್ಗುಂದು ಹಾಗೂ ಸ್ವಲ್ಪ ಮಟ್ಟಿಗೆ ಕುಂದಗೋಳು ಇವೆಲ್ಲ ಸೇರಿದ 130 ಮನೆಗಳು ನಮಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದಕ್ಕೆ ನಾವು ಪರಿಹಾರ ಕೊಡ್ತಕ್ಕಂಥದ್ದು, ಆ ಮನೆಗಳನ್ನ ಸರಿ ಮಾಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ನಾವು ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಾಗಿ ಇನ್ನು ಮಳೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲ ಜನರಿಗೆ ಸ್ವಲ್ಪ ಜಾಗೃತರಾಗಬೇಕು. ಏನು ಪ್ರಿಕಾಷನ್ಸ್ಗಳು ಸರ್ಕಾರ ಹೇಳುತ್ತೆ, ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಹೇಳ್ತಾರೆ ಅದನ್ನ ಪ್ರಿಕಾಷನ್ಸ್ನ ಎಲ್ಲರೂ ಪಾಲನೆ ಮಾಡಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡಿ. ಈಗ ಆಲ್ರೆಡಿ ಸರ್ಕಾರ ಹಂತದಲ್ಲಿ 3 ತಿಂಗಳ ಹಿಂದ್ಗಡೆನೆ ಮಾನ್ಯ ಶಾಸಕರು ಆಮೇಲೆ ನಮ್ಮ ಇಲಾಖೆಯವರು ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಇದು ನೀವು ತಾವು ಕೂಡ ಪ್ರಯತ್ನ ತಿರುಗಾಡ್ತಾರೆ. ಇವತ್ತು ಕೂಡ ಈ ಬಯಲು ಸೀಮೆಯಲ್ಲಿ ಇಂಥ ಓವರ್ ಬ್ರಿಡ್ಜ್ಗಳು ಸಾಕಷ್ಟು ಬೇಕಾಗ್ತವೆ, ಸಾಕಷ್ಟು ಬ್ರಿಡ್ಜ್ಗಳು ಆಗಿದ್ದಾವೆ. ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ಬ್ರಿಡ್ಜ್ ಉಳ್ಕೊಂಡಿದೆ. ಸೊ ಇದಕ್ಕೆ ನಾನು ಆಲ್ರೆಡಿ ನಮ್ಮ ಆಫೀಸರ್ಸ್ಗಳಿಗೆ ಹೇಳಿದ್ದೀನಿ, ನಾನೇ ಸ್ವತಃ ಹೋಗಿ ಸಚಿವರಿಗೆ ಮಾತನಾಡಿ ಮನವರಿಕೆ ಮಾಡಿಸಿ ಈ ಬ್ರಿಡ್ಜ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೇ ಹಂತದಲ್ಲಿ ಒಂದು ಸ್ಪೀಡಾಗಿ ಬ್ರಿಡ್ಜ್ನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Kranti Samachar, Hubballi.